ಅಶ್ವಿನಿ ಮತ್ತು ರಘು ಅವರ ನಡುವಿನ ಜಗಳ ಕೊನೆಗೂ ಕೆಲ ವಿಷಯಗಳಿಗೆ ವಾರದ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರು ಪೂರ್ಣ ವಿರಾಮ ನೀಡುವ ಅವಶ್ಯಕತೆಯನ್ನ ತಂದಿಟ್ಟಿದೆ. ಗಲಾಟೆ ನಡೆದ ರೀತಿ ನೋಡಿದ್ರೆ ಎಂದಿನಂತೆ ರಘು ಅವರು ಕ್ಯಾಪ್ಟನ್ ಮಾಡಬೇಕಾದ ಜವಾಬ್ದಾರಿ ಅಂದರೆ ಮನೆಯ ಕೆಲಸಗಳನ್ನು ಮನೆಯ ಸದಸ್ಯರಿಗೆ ವಹಿಸೋದು ಮತ್ತು ಅವರಿಂದ ಮಾಡಿಸ್ಬೇಕು. ಅದಕ್ಕೇನೆ ಅಶ್ವಿನಿ ಅವರಿಗೆ ಕ್ಯಾಪ್ಟನ್ ರಘು ಅವರು ಕೆಲಸ ಹೇಳ್ತಾರೆ. ಅದಕ್ಕೆ ರಿಪ್ಲೈ ಅಶ್ವಿನಿ ಅವರು ಕೊಡುವಾಗ ಒಂದು ರೀತಿಯ ಹುಂಬತನ ಅವರ ಮಾತಿನಲ್ಲಿತ್ತು. ಮಾತಿಗೆ ಮಾತು ಬೆಳೆಯುವಾಗ ರಘು ಅವರು ಅಶ್ವಿನಿ ಅವರನ್ನ ಏಕವಚನದಲ್ಲಿ ಹೋಗು ಅಂತ ಹೇಳ್ತಾರೆ. ಅಲ್ಲಿಗೆ ಶುರುವಾಗುತ್ತೆ ಅಶ್ವಿನಿ ಅವರ ಹಾರಾಟ ಚೀರಾಟ. ಮಾತಿಗೆ ಮಾತು ಬೆಳೆದ ಸಂದರ್ಭದಲ್ಲಿ ಮೂಲ ವಿಷಯವನ್ನ ಮರೆತು ಬಳಸಿದ ಪದಗಳನ್ನು ಹಿಡಿದು ತನ್ನನ್ನು ವಿಕ್ಟಿಮ್ ಅನ್ನೋ ರೀತಿ ಮಾಡಿ ಎದುರಿಗೆ ಇರೋರನ್ನ ವಿಲನ್ ಮಾಡೋದು ಅಶ್ವಿನಿ ಅವರ ಹಳೆಯ ಚಾಳಿಯಾಗಿದೆ. ಇವನಿಗೆ ಬುದ್ಧಿ ಕಲಿಸ್ತೀನಿ, ಯಾವ ಹೆಣ್ಣು ಮಕ್ಕಳಿಗೂ ಇವನು ಗೌರವವನ್ನು ಕೊಡೋದಿಲ್ಲ, ನಿಮ್ಮ ಮನೆಯಲ್ಲಿ ಇಡ್ಕೋ, ನಿಮ್ಮ ಮನೆ ಹೆಂಗಸರಿಗೆ ಹೇಳ್ಕೋ, ಯಾವನೋ ನೀನು, ನಾಲಿಗೆಗೆ ಖಾರದ ಪುಡಿ ಹಾಕೊಂಡಿದ್ಯಾ, ಏನ್ ಕಿತ್ ದಬಾಕಿದ್ಯಾ ಅಂತ ಕೇಳ್ತಾನೆ. ಹೀಗೆ ಪುಂಖಾನುಪುಂಖವಾಗಿ ಕಿರುಚಾಡಿ ಅಶ್ವಿನಿ ಅವರು ರಘು ಅವರ ಮೇಲೆ ಎಲ್ಲರನ್ನೂ ಕೂಡ ಎತ್ತಿ ಕಟ್ಟುವಂತಹ ಪ್ರಯತ್ನವನ್ನ ಮಾಡಿದ್ರು. ಮೇಡಮ್ ಅವರು ಬುದ್ಧಿ ಕಲಿಸ್ತೀನಿ, ಪಾಠ ಕಲಿಸ್ತೀನಿ ಅಂತ ಯಾರಿಗೆ ಹೆದರಿಸ್ತಿದ್ದಾರೆ? ನನಗೆ ಐಡೆಂಟಿಟಿ ಇದೆ ಅಂತ ಹೇಳ್ತಾರೆ. ಹಾಗಾದ್ರೆ ಇವರಿಗೊಬ್ಬರಿಗೆ ಹೊರಗಡೆ ಐಡೆಂಟಿಟಿ ಇರೋದಾ? ಯಾರ್ದೋ ಕೈಲಿ ಬೈಸ್ಕೊಳ್ಳೋದಕ್ಕೆ ನಮ್ಮ ಅಪ್ಪ ಅಮ್ಮ ಹೆತ್ತು ಕಳಿಸಿಲ್ಲ ಅಂತಾರೆ. ಹಾಗಾದ್ರೆ ಇವರು ಬೇರೆಯವರಿಗೆ ಬೈಯುವಾಗ ಅವರ ಅಪ್ಪ ಅಮ್ಮನ ಪರ್ಮಿಷನ್ನ ತಗೊಂಡಿದ್ರ? ನಿಮ್ಮ ಮನೆಯಲ್ಲಿ ಇಡ್ಕೋ, ನಿಮ್ಮ ಮನೆ ಹೆಂಗಸರಿಗೆ ಹೇಳ್ಕೋ ಅಂತಾರೆ. ಅವರ ಮನೆ ಹೆಣ್ಣು ಮಕ್ಕಳ ವಿಷಯ ಯಾಕೆ ತೆಗಿತೀರಾ ಮೇಡಮ್? ಎದುರಿಗಿರುವಂತಹ ವ್ಯಕ್ತಿ ನಿಮ್ಮ ಮನೆಯ ಪುರುಷರ ಬಗ್ಗೆ ಮಾತಾಡಿಲ್ಲ ತಾನೇ? ನಾಲಿಗೆಗೆ ಖಾರದ ಪುಡಿ ಹಾಕೊಂಡಿದ್ಯಾ ಅಂತೀರಾ? ನಿಮ್ಮ ಬಾಯಿಯಿಂದ ಉದುರುವ ಮುತ್ತುಗಳಿಗೆ ಏನು ಹೇಳಬೇಕು ಹೇಳಿ ಮೇಡಮ್? ಈ ಮನೆಯಲ್ಲಿ ಯಾವ ಹೆಣ್ಣು ಮಕ್ಕಳಿಗೂ ಇವನು ಗೌರವ ಕೊಡೋದಿಲ್ಲ ಅಂತೀರಾ? ನಿಮಗೆ ಮೊದಲನೇ ಪ್ರಶ್ನೆ, ಹೆಣ್ಣು ಮಕ್ಕಳು ಮಾತ್ರ ಗೌರವ ಪಡೆಯೋದಕ್ಕೆ ಅರ್ಹರಾ ಮೇಡಮ್? ಅಥವಾ ನೀವು ಎಷ್ಟರ ಮಟ್ಟಿಗೆ ಹೆಣ್ಣು ಮಕ್ಕಳಿಗೆ ಈ ಮನೆಯಲ್ಲಿ ಬೆಲೆಯನ್ನು ಕೊಡ್ತಿದ್ದೀರಾ ಮೇಡಮ್? ನೀವು ಹೇಳ್ತೀರಾ ಒಬ್ಬ ಮಹಿಳಾ ಸ್ಪರ್ಧಿಗೆ ಅವಳು ಎಸ್ ಕ್ಯಾಟಗರಿ ಅಂತೀರಾ, ಸರಿನಾ ಮೇಡಮ್? ಅದೇ ಹೆಣ್ಣು ಮಗಳಿಗೆ ಕಾರ್ಟೂನ್ ಅಂತೀರಾ, ಇದು ಓಕೆನಾ ಮೇಡಮ್? 24-25 ವರ್ಷಕ್ಕೆ ನಾವ್ಯಾರೋ ಹುಡುಗರ ಕೈ ಹಿಡಿದು ಅಂಟಿಕೊಂಡು ಇರ್ತಿರ್ಲಿಲ್ಲ ಅಂತೀರಾ. ಈ ಸ್ಟೇಟ್ಮೆಂಟ್ ನಿಮಗೆ ಯಾವ ರೀತಿಯಲ್ಲಿ ಸರಿ ಅನ್ಸುತ್ತೆ ಮೇಡಮ್? ಬಣ್ಣದ ಕಾರಣದಿಂದ ಒಂದು ಹುಡುಗಿಗೆ ಅಮಾವಾಸ್ಯೆ ಅಂತೀರಾ, ಇಲ್ಲಿ ಹೆಣ್ಣು ಮಕ್ಕಳ ಗೌರವ ನಿಂದನೆ ಬಗ್ಗೆ ಯೋಚನೆ ಬರಲಿಲ್ವಾ ಮೇಡಮ್? ಮತ್ತೊಂದು ಮಹಿಳಾ ಸ್ಪರ್ಧಿಗೆ ಫ್ರೀ ಪ್ರಾಡಕ್ಟ್ ಅಂತೀರಾ, ಇಲ್ಲಿ ನಿಮ್ಮ ಹೇಳಿಕೆ ಸರಿನಾ ಮೇಡಮ್? ಹೆಣ್ಣಿನ ನಿಂದನೆ ಸಹಿಸಲು ಅಸಾಧ್ಯ ಅಂತೀರಾ, ನೀವು ಮಾತ್ರ ಯಾವುದೇ ತಾರತಮ್ಯ ಮಾಡದೆ ಗಂಡು ಹೆಣ್ಣಿನ ನಿಂದನೆ ಈ ಶೋನಲ್ಲಿ ನಿರಂತರವಾಗಿ ಮಾಡ್ತಿದ್ದೀರಲ್ವಾ ಮೇಡಮ್? ಏನ್ ಕಿತ್ ದಬಾಕಿದೆಯಾ ಅಂತ ರಘು ನಿಮಗೆ ಅಂದ್ರೆ ತಪ್ಪು, ಅದೇ ನೀವು ಗಿಲ್ಲಿಗೆ ಕೇಳಿದ್ರೆ ತಪ್ಪಾಗಲ್ವಾ ಮೇಡಮ್? ಇಡೀ ಮನೆಯಲ್ಲಿ ಇರೋ ಸದಸ್ಯರಲ್ಲಿ ಗೌರವದ ಬಗ್ಗೆ ಮಾತನಾಡೋಕೆ ಅತ್ಯಂತ ಕಡಿಮೆ ಅರ್ಹತೆ ಹೊಂದಿರುವ ಸದಸ್ಯ ನೀವೇ ಮೇಡಮ್. ಇದರರ್ಥ ನೀವು ಗೌರವ ಪಡೆಯೋದಕ್ಕೆ ಯೋಗ್ಯರಲ್ಲ ಅಂತ ಅರ್ಥ ಅಲ್ಲ. ಆದರೆ ಈ ಮನೆಯ ಸದಸ್ಯರಲ್ಲಿ ನೀವು ತೋರಿದಷ್ಟು ಅಗೌರವ ಮತ್ಯಾರು ತೋರಿಸಿಲ್ಲ. ಇನ್ನು ನಿರ್ದಿಷ್ಟವಾಗಿ ರಘು ಮತ್ತು ಅಶ್ವಿನಿ ಅವರ ಜಗಳದ ಬಗ್ಗೆನೇ ಹೇಳಬೇಕಂದ್ರೆ ರಿಷಾ ಅವರು ಅದ್ಭುತವಾದ ಪಾಯಿಂಟ್ ಅನ್ನು ಹೇಳ್ತಾರೆ. ರಘು ಅವರು ಮೊದಲು ಏಕವಚನದಲ್ಲಿ ಪ್ರಶ್ನೆ ಮಾಡಿದ್ದು ತಪ್ಪು, ಆದರೆ ಅದಕ್ಕೆ ಉತ್ತರವಾಗಿ ಮೇಡಮ್ ಸುಮಾರು ಸಲ ಖಂಡಿತವಾಗಿ ಕೂಡ ಲೆಕ್ಕ ಹಾಕಾಗಲ್ಲ ಅಷ್ಟು ಸಲ ಏಕವಚನದಲ್ಲಿ ರಘು ಅವರನ್ನು ಜಾಡಿಸಿದ್ದಾರೆ. ಹಾಗಾಗಿ ಇಲ್ಲಿ ಇಬ್ಬರದ್ದು ಕೂಡ ತಪ್ಪಿದೆ. ಇನ್ನು ಅಭಿಯವರು ಅದೇನೋ ಗೊತ್ತಿಲ್ಲ, ಮೋಸ್ಟ್ಲಿ ಕ್ಯಾಪ್ಟನ್ಸಿ ಕಂಟೆಂಡರ್ ಕೊಟ್ಟಿದ್ದಕ್ಕೋ ಇರ್ಬೋದೇನೋ, ಹಿಂದೆ ಮುಂದೆ ಯೋಚನೆ ಮಾಡದೆ ಕನ್ಕ್ಲೂಷನ್ಗೆ ಬರ್ತಾರೆ. ಅಶ್ವಿನಿ ಅವರಲ್ಲಿ ಅಮ್ಮನನ್ನ ಕಂಡ ಅಭಿಗೆ ಅವರಿಗಿಂತಲೂ ಹಿರಿಯರಾದ ರಘು ಬಗ್ಗೆ ಅಶ್ವಿನಿ ಅವರು ಅಷ್ಟು ಬೈತಿದ್ರು ಕೂಡ ಯಾವುದೇ ಭಾವನೆ ಬರಲಿಲ್ಲ.
ಅಪ್ಪ ನೆನಪಿಗೆ ಬರಲಿಲ್ಲ ಅಂದರೂ ಕೂಡ ಚಿಕ್ಕಪ್ಪ ದೊಡ್ಡಪ್ಪ ಆದರೂ ನೆನಪಿಗೆ ಬರ್ಬೋದಿತ್ತು. ಇನ್ನೊಂದು ವಾದ ಕೆಲವರು ಮಾಡ್ತಿದ್ದಾರೆ, ಗಿಲ್ಲಿಗಾದರೆ ಟೈಮ್ ಕೊಡ್ತಿದ್ರು, ಅಶ್ವಿನಿ ಅವರಿಗೆ 10 ನಿಮಿಷನೂ ಕೊಡಲಿಲ್ಲ ಅಂತ. ಅವರಿಗೆ ಹೇಳೋದಿಷ್ಟೇ, ಗಿಲ್ಲಿ ಮಾಡಿಲ್ಲ ಅಂದರೆ ಎಳ್ಕೊಂಬಂದು ಉಗಿದು ಕೆಲಸ ಮಾಡಿಸ್ತಾರೆ. ಗಿಲ್ಲಿ ಕೂಡ ಗೌರವ ಅದು ಇದು ಅಂತ ಹೇಳದೆ ಕಾಡಿ ಆದರೂ ಕೆಲಸ ಮಾಡ್ತಾನೆ. ಅಶ್ವಿನಿ ಅವರನ್ನ ಎಳ್ಕೊಂಡು ಬರೋದು ಬಿಡಿ, ಅಶ್ವಿನಿ ಅಂತ ಕರೆದ್ರೂ ಕೂಡ ಕೋಪ ಬರುತ್ತೆ. ಹಾಗಾಗಿ ಈ ಕಂಪ್ಯಾರಿಸನ್ ಮಾಡಿ ತೇಪೆ ಹಚ್ಚೋಕೆ ಯಾರು ಕೂಡ ಬರಬಾರ್ದು. ಅಶ್ವಿನಿ ಅವರಿಗೆ ನೀವ್ಯಾಕೆ ಮನೆಯ ಸದಸ್ಯರನ್ನ ಸಿಂಗುಲರ್ ಆಗಿ ಕರಿತೀರಾ ಅಂದರೆ ನನ್ನ ಮಗನ ಥರ, ನಮಗೆ ಮಕ್ಕಳು ಥರ ಅಂತೀರಾ. ಹಾಗೆ ಎದುರಿಗಿರೋ ವ್ಯಕ್ತಿ ಕೂಡ ಕರೆದಿರ್ಬೋದು ಅಲ್ವಾ ಮೇಡಮ್? ಇಲ್ಲಿ ನಾನು ಅಶ್ವಿನಿ ಅವರು ಪರಮ ಪಾಪಿ, ಬಿಗ್ ಬಾಸ್ ಮನೆಯಲ್ಲಿ ಇರೋದಕ್ಕೆ ಯೋಗ್ಯತೆಯೇ ಇಲ್ಲ ಅಂತೆಲ್ಲ ಹೇಳ್ತಿಲ್ಲ. ಎಲ್ಲರಲ್ಲೂ ಕೂಡ ಒಳ್ಳೆಯ ಗುಣನೂ ಇರುತ್ತೆ, ಕೆಟ್ಟ ಗುಣನೂ ಇರುತ್ತೆ. ವಿಷಾದ ಅಂದರೆ ಅಶ್ವಿನಿ ಅವರು ಈ ಶೋನಲ್ಲಿ ತಮ್ಮ ಕೆಟ್ಟ ಗುಣಗಳನ್ನು ಹೆಚ್ಚು ಪ್ರದರ್ಶನ ಮಾಡ್ತಿದ್ದಾರೆ, ಹಾಗಾಗಿ ಕೆಟ್ಟವರಾಗಿ ಕಾಣಿಸ್ತಿದ್ದಾರೆ. ಅದೆಲ್ಲ ಬಿಟ್ಟು ಅವರದ್ದೇ ಆಗಿರುವಂತಹ ಒಳ್ಳೆಯ ಗುಣಗಳಿಗೆ ಪ್ರಾತಿನಿಧ್ಯ ಕೊಟ್ಟರೆ ಸ್ವಲ್ಪನಾದರೂ ಒಳ್ಳೆಯವರಾಗಿ ಕಾಣಿಸ್ಬೋದೇನೋ. ಕೊನೆಯದಾಗಿ ಹೇಳಬೇಕಂದ್ರೆ ಗೌರವ ಅನ್ನೋದು ನಾವು ಸಂಪಾದಿಸೋ ಆಸ್ತಿ ಆಗಬೇಕೇ ಹೊರತು ಕೇಳಿ ಕೇಳಿ ಪಡೆಯುವಂತಹ ಸಾಲ ಅಲ್ಲ. ಸ್ನೇಹಿತರೆ, ಇದಾಗಿತ್ತು ಅಶ್ವಿನಿ ಮತ್ತು ರಘು ಅವರ ಜಗಳದ ಹೈಡ್ರಾಮಕ್ಕೆ ಸಂಬಂಧಪಟ್ಟಂತಹ ವಿಡಿಯೋ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್.